ಎಲ್ಲ ಮುದ್ದು ಮಕ್ಕಳಿಗೆ ಶುಭ ಮುಂಜಾನೆಯ ಗಣರಾಜ್ಯೋತ್ಸವ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುತಾತ್ಮ ದಿನ ಮತ್ತು ಪುಣ್ಯಾರಾಧನೆ ಕಾರ್ಯಕ್ರಮ ಇಂದು ಶಾಲಾ ಆವರಣದಲ್ಲಿ ಹಮ್ಮಿಕೊಂಡದ್ದು ತುಂಬ ಹೃದಯದ ಸಂತೋಷದ ಸಂಗತಿ. ಯಾಕಂದ್ರೆ ಮಕ್ಕಳು ಇಷ್ಟೇ ನಾ ಹೇಳೋದು, ಎರಡು ಮಾತಾಡ್ತೀನಿ, ಮಾತಾಡಲು ಅವಕಾಶ ಬೇಜಾನಿದೆ, ಬಟ್ ಕೇಳತಕ್ಕಂಥ ಆಸಕ್ತಿ ನಮ್ಮ ಗ್ರಾಮಸ್ಥರಲ್ಲಿ ಇಲ್ಲ, ಬರೋದಿಲ್ಲ ಅದು. ಯಾಕಂದ್ರೆ ನಾವು ಜೀವನದಲ್ಲಿ ಗೆದ್ದುಗೆಸೆ ಇಲ್ಲಿ ಬಂದಿದ್ದೀವಿ. ಹೆಂಗ ಗೆದ್ದು ಬಂದಿದ್ದೀವಿ ಅಂತ ಮಕ್ಕಳನ್ನ ಗೆದ್ದಿದ್ದಾರೆ, ನಾವು ಗೆದ್ದಿದ್ದೀವಿ, ಇಲ್ಲಿ ಶಿಕ್ಷಕರು ಗೆದ್ದಿದ್ದೀವಿ. ಜೀವನದಲ್ಲಿ ಗೆದ್ದುಗೆಸೆ ಬಂದು ಇಲ್ಲಿ ನಿಂತಿದ್ದೀವಿ. ಯಾಕಂದ್ರೆ ದೊಡ್ಡದೊಂದು ಸ್ಪರ್ಧೆ ನಡೆದಿರ್ತದ. ಸ್ಪರ್ಧೆಯಲ್ಲಿ 10 ಲಕ್ಷ ಜನರು ಭಾಗವಹಿಸಿರ್ತಾರ. 10 ಲಕ್ಷ ಜನರು ಭಾಗವಹಿಸಿದಂತ ಸಂದರ್ಭದಲ್ಲಿ ಅಲ್ಲಿ ದೊಡ್ಡದೊಂದು ಬಹುಮಾನ ಇರ್ತದೆ. ಬಹುಮಾನದಲ್ಲಿ ಒಬ್ಬರೇ ವಿಜೇತರಾತರ. ಒಬ್ಬರು ವಿಜೇತರಾದವರಿಗೆ ಅವರಿಗೆ ದೊಡ್ಡ ಬಹುಮಾನವನ್ನು ಇಟ್ಟಿರ್ತಾರೆ. ಅದು ಬಹುಮಾನ ಏನಂದ್ರೆ, 9 ತಿಂಗಳ ತಾಯಿಯ ಗರ್ಭದಲ್ಲಿ ತನ್ನ ಮನಸ್ಸು ಇಚ್ಛೆ ಬಲ್ಲಂಗೆ ಜೀವಿಸಬಹುದು. ಅವ್ರಿಗೆ ಬೇಕಾದಂತ ಆಹಾರಗಳನ್ನು ಸಹ ನಮ್ಮ ತಾಯಿ ಎಲ್ಲ ಕೊಡ್ತಿರ್ತಾಳೆ ಗರ್ಭದಲ್ಲಿ ಅಂತ. ಯಾಕಂದ್ರೆ 10 ಲಕ್ಷ ವೀರಾಣುಗಳು ನಮ್ಮ ತಾಯಿಯ ಗರ್ಭದಲ್ಲಿ ಹೋದಂತ ಸಂದರ್ಭದಲ್ಲಿ 9,99,900 ಏನವ ಅವೆಲ್ಲ ಸೋತೋತವೆ. ಗೆದ್ದದ್ದು ಒಂದೇ ವೀರಾಣು, ಅದು ನಾವು, ನೀವು ಮಕ್ಕಳೇ. ಯಾಕಂದ್ರೆ ಒಂದು ವೀರಾಣುವಿಂದ ನೀವು ಗೆದ್ದುಗೆಸಿ ಇಲ್ಲಿ ಪ್ರಪಂಚಕ್ಕೆ ಬಂದಿದ್ರಿ. ಹುಟ್ಟುತ್ತಲೇ ನಾವು ಗೆದ್ದು ಬಂದಿದ್ದೇವೆ, ಮುಂದೆ ಗೆಲ್ಬೇಕಾಗಿದ್ದು ಬಹಳ ಇದೆ. ದಯವಿಟ್ಟು ವಿದ್ಯಾರ್ಥಿಗಳು ಇದನ್ನು ಬಹಳ ಆಳವಾಗಿ ಶಿಕ್ಷಕರು ಇನ್ನೊಂದು ಸಮಯದಲ್ಲಿ ಇದ್ರ ಬಗ್ಗೆ ಹೇಳ್ಬೇಕು. ಅಂಡಾಣು ಮತ್ತು ವೀರಾಣು ಸೇರಿದಾಗೆ ನಾವು ಒಂದು ಜೀವನ ಒಂದು ಸೃಷ್ಟಿಯಾಗಿದೆ ಅಂತ ಹತ್ತಾರು ಲಕ್ಷಗಳ ಇಂದ ನಾವು ಜನಿಸಿದ್ದು ತುಂಬಾ ಧನ್ಯವಂತ ವ್ಯಕ್ತಿಗಳು ನಾವು. ಯಾಕಂದ್ರೆ ಇಂದು ಗಣರಾಜ್ಯೋತ್ಸವ ಮತ್ತು ಇಂಥ ಅವರ ಹೋರಾಟದಿಂದ, ಬಲಿದಾನದಿಂದ ಗಣರಾಜ್ಯೋತ್ಸವ ಸಿಕ್ಕಿದ್ದು ನಮ್ಗೆ ತುಂಬಾ ಸಂತೋಷದಂತ ಹೇಳ್ತಾ ಹೋಗ್ಬೋದು. ಇವತ್ತಿನ ದಿನಮಾನಗಳಲ್ಲಿ ಯಾವುದೇ ಇರಲಿ, ವಿದ್ಯಾರ್ಥಿಗಳಾಗ್ಲಿ ಬೇರೆ ಇರಲಿ, ತಪ್ಪು ಎಲ್ಲಿ ನಡೀತದ ಅಲ್ಲಿ ಪ್ರಶ್ನಿಸ್ತಕ್ಕಂಥ ಯಾರಿಗೆ ಧೈರ್ಯ ಇರ್ತದ ನೋಡು, ಅವನು ಇವತ್ತಲ್ಲ ನಾಳೆ ಮುಂದೆ ಬಂದೇ ಬರ್ತಾನಂತ ನಂದು ದೃಢವಾದ ವಿಶ್ವಾಸ ಇದೆ. ಆ ವಿಶ್ವಾಸವನ್ನು ಹೇಳೋದ್ರ ಮೂಲಕ ವಿದ್ಯಾರ್ಥಿಗಳು ಸ್ವಲ್ಪ ಶಿಸ್ತಿನ ಬಗ್ಗೆ ನಾ ಪದೇ ಪದೇ ಹೇಳೋದ್ರಿಂದ ಶಿಸ್ತು ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಯಾಕಂದ್ರೆ ಶಿಸ್ತಿಲ್ದ ಹೋದ್ರೆ ಜೀವನದಲ್ಲಿ ಬದುಕೋದು ತುಂಬಾ ಕಠಿಣವಾಗ್ತದೆ ನಾವು. ಯಾಕಂದ್ರೆ ಶಿಸ್ತೇ ಒಂದು ಜೀವನ ಅಂತ ಹೇಳ್ತಾ ಹೋಗ್ಬೋದು. ಅದೇ ರೀತಿಯಾಗಿ ನಮ್ಮ ಯುವಕರು ಇಂದಿನ ದಿನಮಾನಗಳಲ್ಲಿ ಸ್ವಲ್ಪ ಮೊಬೈಲಿನಿಂದ ಹೊರಗಡೆ ಬರ್ಬೇಕಾಗಿದೆ. ನಮ್ಮ ಮಕ್ಕಳು, ನಾವೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಸಣ್ಣ ಮಕ್ಕಳ ಕೈಯಲ್ಲಿ ಮೊಬೈಲ್ ಹಿಡಿದ್ರೆ ಊಟ ಮಾಡ್ತಕ್ಕಂಥದ್ದು ಸಂಭವ ಇವತ್ತು ಉದ್ಭವಿಸಿದೆ. ಅಂಥದನ್ನು ಸ್ವಲ್ಪ ಎಲ್ಲ ಯುವಕರಾಗಿರ್ಬೋದು ಮತ್ತು ಮಕ್ಕಳಿಗೆ ವಿಶೇಷವಾಗಿ ಸ್ವಲ್ಪ ಮೊಬೈಲಿಂದ ಹೊರಗೆ ಬರ್ರಿ. ಮೊಬೈಲಲ್ಲಿ ಇರ್ತಕ್ಕಂಥ ವಿಷಯ ಬಹಳ ಇದೆ, ಬಟ್ ನೀವು ಮೈಂಡ್ ಕೆಲವೊಂದು ಹುಡುಗರ ಉದಾಹರಣೆಗಳು ಹೇಳೋದು ಬೇಡ. ಯಾಕಂದ್ರೆ ಅಂತ ಹುಡುಗರಿಗೆ ಮೊಬೈಲಿಂದ ಪ್ರಭಾವವನ್ನು ಸಹ ಬೀರಿದೆ ಇಲ್ಲಿ. ಅದರಿಂದ ಮೊಬೈಲಿಂದ ಹೊರಗೆ ಬರ್ರಿ. ಕೆಲವೊಂದು ಆಟ ಪಾಠಗಳ ಓದೋದ್ರ ಜೊತೆಗೆ ಸದೃಢವಾದ ನೀವು ದೇಹವನ್ನು ರೂಪಿಸ್ಕೊಂಡ್ರೆ ಅದು ನೀವು ದೇಶಕ್ಕೆ ಕೊಟ್ಟಂತ ದೊಡ್ಡ ಕೊಡುಗೆ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ದೇಹದಲ್ಲಿ ಕೊಬ್ಬಿನಾಂಶ ಇರೋದ್ರಿಂದ ಕೆಲವೊಂದು ಸೈನಿಕರಾಗಿರ್ಬೋದು ನೋಡ್ರಿ, ಇನ್ನೊಂದು ಅವ್ರು ಏನಾದರೂ ಅವರಲ್ಲಿ ದೇಹ ದಾಂಡತೆ ಮತ್ತು ಅವರಲ್ಲಿ ಕಷ್ಟ ಸಹಿಸುತ್ತೆ ಇದ್ರೆ ಅವರು ರಾಷ್ಟ್ರಕ್ಕಾಗಿ ಇವತ್ತು ದುಡಿತಾ ಇದ್ದಾರೆ. ಅಂತ ವೀರ ಯೋಧರು ನಮ್ಮ ಗ್ರಾಮದಿಂದ ಇನ್ನ ಅನೇಕ ವಿದ್ಯಾರ್ಥಿಗಳು ಹೋಗ್ಬೇಕಾಗಿದೆ. ಅನೇಕ ದೊಡ್ಡ ದೊಡ್ಡ ಹುದ್ದೆಗಳು ಸಹ ನಮ್ಮ ಗ್ರಾಮದಲ್ಲಿ ಇನ್ನು ಸೃಷ್ಟಿ ಆಗ್ಬೇಕಾಗಿದೆ. ಯುವಕರು ಮನಸ್ಸು ಮಾಡ್ಬೇಕಂತ ಎಲ್ಲ ಯುವಕರಲ್ಲಿ ಮತ್ತು ಶಿಕ್ಷಕರಲ್ಲಿ ವಂದಿಸಿ ನನ್ನ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಶಾಲಾ ವೃಂದಕ್ಕೆ ಮತ್ತು ಶಿಕ್ಷಕರ ಬಳಗಕ್ಕೆ ನನ್ನ ವಿರಾಮವನ್ನು ಹೇಳ್ತೇನೆ. ಜೈ ಭಾರತ್ ಮಾತಾ ಕಿ ಜೈ.